हरः ॐ तत्सत्।
Hello hello. ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ. ಮನೋಬುದ್ಧ ಅಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯೋ ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ರೂಪ ಶಿವೋಹಂ ಶಿವೋಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ನ ಚ ಪ್ರಾಣ ಸಂಜ್ಞೋ ನ ವೈ ಪಂಚವಾಯೋ ನ ವಾ ಸಪ್ತ ಧಾತುರ್ನ ವಾ ಪಂಚಕೋಶಃ ನ ವಾಕ್ಪಾಣಿಪಾದಂ ನ ಚೋಪಸ್ಥಪಾಯೋ ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ಚಿದಾನಂದ ರೂಪ ಶಿವೋಹಂ.
ನ ಮೇ ದ್ವೇಷರಾಗೌ ನ ಮೇ ಲೋಭಮೋಹೌ ಮಧುನೈವ ಮೇ ನೈವ ಮಾತ್ಸರ್ಯಭಾವಃ ನ ಧರ್ಮೋ ನ ಚಾರ್ಥೋ ನ ಕಾಮೋ ನ ಮೋಕ್ಷ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ನ ಮಂತ್ರೋ ನ ತೀರ್ಥಂ ನ ವೇದಾ ನ ಯಜ್ಞಃ ಅಹಂ ಭೋಜನಂ ನೈವ ಭೋಜ್ಯಂ ನ ಭೋಕ್ತಾ ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ಆನಂದ ರೂಪ
ನ ಮೃತ್ಯುರ್ನ ಶಂಕಾ ನ ಮೇ ಜಾತಿಭೇದಃ ಪಿತಾ ನೈವ ಮೇ ನೈವ ಮಾತಾ ಚ ಜನ್ಮ ನ ಬಂಧೋ ನ ಮಿತ್ರಂ ಗುರುರ್ನೈವ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಅಹಂ ನಿರ್ವಿಕಲ್ಪೆ ನಿರಾಕಾರ ರೂಪೆ ವಿಭುತ್ವಾ ಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚಾಸಂಗತಂ ನೈವ ಮುಕ್ತಿರ್ನ ಮೇಯ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಚಿದಾನಂದ ರೂಪ ಶಿವೋಹಂ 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 ಶಿವೋಹಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ನಂದೇಶ್ವರ ಮಹಾರಾಜ್ ಕಿ ಜೈ. सब साधु संत महाराज की जय. श्री गुरुदेव दत्त दत्त. Hello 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 hello.
ಓಂ ನಮಃ ಶಿವಾಯ. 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 ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸರ್ವ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಓಂ ನಮಃ ಶಿವಾಯ. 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 ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸರ್ವ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ರಾಜಾಧಿರಾಜ ಸದ್ಗುರುನಾಥ ನಂದೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಓಂ ನಮಃ ಶಿವಾಯ. ಓಂ ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ನಂದೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ರಾಜಾಧಿರಾಜ सद्गुरुनाथ सिद्धलिंगेश्वर महाराज की जय। साधु संत महाराज की जय। श्री गुरुदेव दत्त दत्त।
ಇವತ್ತು ನಿನ್ನೆ ಏನು ಹೇಳಿದ್ರೆ ಮುಂದೆ ಹೇಳೋದು. ಹಿಂದಿನ ವಿಷಯ ಹೇಳಿದ್ರಲ್ಲ, ಅದ್ರ ಮುಂದಿನ ವಿಷಯ ಹೇಳೋದು. ದಿನಾಲು ಒಂದೊಂದು ಮಾಡ್ಬಾರ್ದು. ಮೈಕ್ ಕೊಡ್ತಮ್ಮ, ಅಮ್ಮ ಮೈಕ್ ಕೊಡ್ರಿ.
ಸಾಕು ಸಾಕು.
ಉತ್ತರ ಹೇಳೋರು ಇವ್ರು ಕೊಡ್ರಿ. ಅವ್ರು ಅಲ್ಲಿದ್ದ ದೂರ ಬೇರೆ ಕಡೆ ಇದ್ದಲ್ಲಿ ಬೇರೆ ಮೈಕ್ ಕೊಡ್ರಿ. ಅಲ್ಲಿದ್ದಲ್ಲಿ ಮಾತಾಡೋದು. ಹೇಳಿದಂತ ಈಗ ಹೇಳಿದ ವಿಷಯ ಮುಂದಿನ ವಿಷಯ. ಸ್ವಾಮಿ ಏನು ಹೇಳಿದ್ರಿ ಈಗ? ಹೇಳ್ರಿ.
हरः ॐ तत्सत्परब्रह्मणे नमः। श्रीगणपते शारदा श्रीगुरुभ्यो नमः। श्री ಸದ್ಗುರು ಸಿದ್ಧಲಿಂಗೇಶ್ವರ ಯತಿವರೇಣ್ಯನಂ ಶ್ರೀ ಸದ್ಗುರು ದುಂಡೇಶ್ವರ ಯತಿವರೇಣ್ಯಂ ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪಿನಾಂ ಭಜಿಪಿನಾಂ ಭಜಿಪಿನಾಂ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸರ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ಪ್ರಥಮम् एकं सुभाषितं वदामि। काव्यशास्त्रविनोदेन कालो गच्छति धीमता व्यसनेन तु मूर्खाणां निद्रया कलहीनवा। एतस्य अर्थः, धीमतरादವರು ಒಳ್ಳೆಯವರಾದರೂ ತಮ್ಮ ಸಮಯವನ್ನು ಶಾಸ್ತ್ರಗಳನ್ನು ಕೇಳುವುದರಲ್ಲಿ ಸಮಯವನ್ನು ಕಳೆಯುತ್ತಾರೆ. ಮೂರ್ಖರು ಜಗಳದಲ್ಲಿ ಹಾಳು ಮಾತಿನಲ್ಲಿ ಸಮಯವನ್ನು ಕಳೆಯುತ್ತಾರೆ. ह्यस्तने दिने सुनील महोदय क्रियापदानि पाठं पाठितवन्तः। अद्य अहं किञ्चित् स्मरणं कृत्वा अग्रिमे पाठं पाठयामि। पठति, पठति इत्युक्ते किं? पठति इत्युक्ते किं? लिखति, वदति, गच्छति, आगच्छति, उपविशति, उत्तिष्ठति, पश्यति, शृणोति। अस्तु, सर्वम् आगतं वा? इदानीं प्रतिदिनं वाक्यं वाक्यं कुर्वन्ति खलु। सः गच्छति, सः इत्युक्ते किं? सः इत्युक्ते किम्? एषः इत्युक्ते हा, सः गच्छति ಅಂದ್ರೆ ಏನ್ರಿ? ಅವನು ಹೋಗುತ್ತಾನೆ. ಈಗ ನೋಡ್ರಿ, ಸಾ ಗಚ್ಚತಿ ಏನ್ರಿ? ಅವಳು ಹೋಗುತ್ತಾಳೆ. ಇದಾनीं ವಾಕ್ಯಂ ಕುರ್ಮಃ. ಸಾ ಸಹ ಪಠತಿ, ಅವನು ಓದುತ್ತಾನೆ. ಆಗಚ್ಚತು ಭವಾನ್. ಸಹ ಕಿಂ ಕರೋತಿ ಇದಾनीं ಪಶ್ಯತು. ಸಹ ಸಹ ಪಠತಿ. ಅವನು ಏನ್ ಮಾಡತ್ತಾನ ಹೇಳ್ರಿ ಈಗ್ರಿ? ಅವನು ಓದಾಕತ್ತಾನ. ಸಹ ಲಿಖತಿ. ಸಹ ಕಿಂ ಕರೋತಿ? ಅವನು ಬರೆಯುತ್ತಾನೆ. ಸ್ಥಾಪಯತು. ಚಷಕಃ ಸ್ವೀಕರೋತು. ಸಹ ಜಲಂ ಪಿಬತಿ. ಸಹ ಜಲಂ ಪಿಬತಿ. ಅವನು ನೀರನ್ನು ಕುಡಿಯುತ್ತಿದ್ದಾನೆ. ಗೊತ್ತಾತ್ರಿ? ಸ್ಥಾಪಯ. ಹಾ. ಸಹ ಚಪಾತಿಕಾ ಖಾದತಿ. ಸಹ ಚಪಾತಿಕಾ ಖಾದತಿ. ಅವನು ಚಪಾತಿಯನ್ನು ತಿನ್ನುತ್ತಿದ್ದಾನೆ. ಸ್ಥಾಪಯತು. ತತ್ ಏತತ್ ಏತತ್ ಪಾಠಂ ಅಭವತ್ ಖಲು. ತತ್ ಇತ್ಯುಕ್ತೆ ಕಿಂ? ಏತತ್ ಇತ್ಯುಕ್ತೆ? ಹಾ, ಏತತ್ ಕಿಂ? ಏತತ್ ಕಿಂ? ಏತತ್ ಸ್ಥಾಲಿಕಾ. ಏತತ್ ಕಿಂ? ಏತತ್ ಕಿಂ? ಏತತ್ ಚಷಕಃ.
ಕನ್ನಡ ಹೇಳೋದು, ಕನ್ನಡ ಹೇಳೋದು ಅವರಿಗೆಲ್ಲ ಈ ವಿದೇಶ ಮಕ್ಕಳಿಗೆ ಶಾಲೆ ನೋಡಿ ಹೇಳಿರ್ತೀರಿ, ದೊಡ್ಡ ಮಕ್ಕಳಿಗೆ ಹೇಳೋದು ಹ್ಞೂ ಇವ್ರ ತಯಾರು ಮಾಡೋದು. ಹ್ಞೂ ಹ್ಞೂ ಹಾಗಂದ್ರೆ
ಏತತ್ ಚಪಾತಿಕಾ. ಇದೇ ಈ ಚಪಾತಿಕಾ ಸಂಸ್ಕೃತದಲ್ಲಿ ಚಪಾತಿಕಾ ಅಂತ ಹೇಳ್ತಾರ್ರಿ, ಕನ್ನಡದಲ್ಲಿ ಏನ್ ಹೇಳ್ತಾರ್ರಿ? ಚಪಾತಿ. ಏತತ್ ಅನ್ನಂ. ಏನ್ರಿ ಇದ್ರಿ? ಅನ್ನಂ.
ಕನ್ನಡದಲ್ಲಿ ವ್ಯತ್ಯಾಸ ಅಂದ್ರೆ ಅನ್ನ ಅಂತ.
ಅನ್ನ. ಕನ್ನಡದಲ್ಲಿ ಅನ್ನ ರೀ, ಸಂಸ್ಕೃತದಲ್ಲಿ ಅನ್ನಂ. ಬಹಳ ಸರಳ ಐತ್ರಿ ಸಂಸ್ಕೃತ. ಕಲಿತಕ್ಕ ಅಷ್ಟ ಅದು ಕಠಿಣ ಕಠಿಣ ಅಂತ ಹೇಳ್ತೀವ್ರಿ. ಆದ್ರ ಕಲಿತ ಮೇಲೆ ಗೊತ್ತಾಗತ್ರಿ ನಾವು ಕನ್ನಡ ಭಾಷೆ ಎಷ್ಟು ಮಾತಾಡ್ತೀವಲ್ರಿ, ಅದ್ರಲ್ಲಿ ಅರ್ಧಕ್ಕರ್ಧ ಸಂಸ್ಕೃತನೇ ಐತಿ. ಅದಕ್ಕ ಸಂಸ್ಕೃತವನ್ನ ಎಲ್ಲಾರು ನಮಗ ಕಲ್ಸ ಕಲಿ ಕಲಿಯುವಂತ ಸಂಸ್ಕೃತ ಭಾಷೆ ಬಗ್ಗೆ ನಮಗೇನು ಗೊತ್ತಿದ್ದಿದ್ದಿಲ್ಲ. ನಮ್ಮ ಅಬ್ಬವ್ರ ಆಶೀರ್ವಾದದಿಂದ ಸಂಸ್ಕೃತ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಗ್ತಾವ್ರಿ. ಸಂಸ್ಕೃತದಲ್ಲಿ ಸಾಕಷ್ಟು ವಿಷಯಗಳದಾವ್ರಿ. ಭಗವದ್ಗೀತೆ ಆಗಿರ್ಬೋದು, ಮಹಾ ಮಹಾಭಾರತ, ರಾಮಾಯಣ, ಇವೆಲ್ಲವನ್ನು ತಿಳಿಸಿಕೊಟ್ಟಂತಹ ಸಂಸ್ಕೃತದ ಬಗ್ಗೆ ಜ್ಞಾನವನ್ನು ಕೊಡುತ್ತಿರುವಂತಹ ನಮ್ಮ ಸದ್ಗುರುಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸ್ತೀನಿ.
ಏತತ್ ಟಿಪ್ಪಣಿ ಪುಸ್ತಕಂ. ಏನ್ರಿ ಇದ್ರಿ? ಟಿಪ್ಪಣಿ ಪುಸ್ತಕಂ. ಇದೆಲ್ಲ ನಾವು ಹೇಳೋದಿಲ್ಲ, ನಿಮಗ್ ತಿಳಿದಿತ್ತಿಲ್ರಿ, ಆದ್ರೆ ಮಾತಾಡಕ್ ಅಷ್ಟ ಬರಲ್ಲ ಅಂತ ಹೇಳ್ತೀವ್ರಿ. ಆದ್ರೆ ನಿನ್ನೆ ಕ್ರಿಯಾಪದಗಳನ್ನ ಸುನೀಲ್ ಮಹೋದಯ ಹೇಳ್ಯಾರ ನಿಮಗೆ ಈಗಾಗಲೇ.
ಕನ್ನಡದಲ್ಲಿ ಹೇಳ್ತೀರಿ? ಕನ್ನಡದಲ್ಲಿ ಹೇಳ್ತೀರಿ?
ಕನ್ನಡದಲ್ಲಿ ನೋಟ್ಬುಕ್ ರೀ,
ಹಾಂ, ಎಲ್ಲರೂ ಎಲ್ಲರೂ ಹೇಳ್ತಾರೆ, ಎಲ್ಲರೂ ಹೇಳ್ಕೊತ ಹೋಗ್ಬೇಕು.
ಕನ್ನಡದಲ್ಲಿ ನೋಟ್ಬುಕ್ ಅಂತ ಹೇಳ್ತಾರೆ, ಸಂಸ್ಕೃತದಲ್ಲಿ ಟಿಪ್ಪಣಿ ಪುಸ್ತಕ ಅಂತ ಹೇಳ್ತಾರೆ.
ಎಲ್ಲರೂ ಹೇಳ್ಕೊತ ಹೋಗ್ಬೇಕು, ಎಲ್ಲರೂ ಹೇಳ್ಬೇಕು.
ಏತತ್ ಕಿಂ? ಏತತ್ ಲೇಖನಿ. ಲೇಖನಿ ಅಂದ್ರೆ ಏನ್ರಿ? ಹಾ, ಕನ್ನಡದಲ್ಲಿ ಏನಂತಾರೆ ಇದಕ್ರಿ? ಸಂಸ್ಕೃತದಲ್ಲಿ ಏನಂತ ಹೇಳ್ತಾರ್ರಿ? ಲೇಖನಿ ಅಂತ ಹೇಳ್ತಾರೆ. ಇದ ನೋಡ್ರಿ, ಸಂಸ್ಕೃತ ಬಾಳ ಸರಳ ಐತ್ರಿ. ನೋಡ್ರಿ, ನೀನು ಕ್ರಿಯಾಪದಗಳನ್ನ ಹೇಳ್ಯಾರ ಮಹೋದಯಗಳು, ಹೋಗುತ್ತಾನೆ, ಬರುತ್ತಾನೆ. ಅದನ್ನ ಸ್ವಲ್ಪ ಸ್ವಲ್ಪ ವಾಕ್ಯಗಳನ್ನ ಮಾಡಾಕ ನಾವು ಪ್ರಯತ್ನ ಮಾಡ್ಬೇಕ್ರಿ. ಬರೀ ಅವನು ಹೋಗುತ್ತಾನೆ ಅಂತ ಹೇಳ್ಯಾರ, ಹೌದಿಲ್ರಿ? ಈಗ ನಾ ಹೇಳ್ತೀನಿ, ಸಹ ಖಾದತಿ ಅಂತ ಹೇಳಿ.
ಮೈಕ್ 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 ಚೆನ್ನಾಗಿದೆ, ಮೈಕ್ ಚೆನ್ನಾಗಿದೆ.
ಸಹ ಅನ್ನಂ ಖಾದತಿ. ಅವ ಏನ್ ಮಾಡತ್ತಾನ್ರಿ ಈಗ್ರಿ? ಹಾ, ಅವನು ಅನ್ನವನ್ನು ತಿನ್ನುತ್ತಾನೆ. ಸಹ ಜಲಂ ಪಿಬತಿ. ಸ್ಥಾಪಯತು ಅತ್ರ. ಸಹ ಗೃಹಂ ಗಚ್ಚತಿ. ಪುರತಃ ಗಚ್ಚತಿ. ಸಹ ಕುತ್ರ ಗಚ್ಚತಿ. ಆ ಕುತ್ರ ಅಂದ್ರೆ ಏನ್ರಿ? ಆ ಎಲ್ಲಿಗೆ ಹೊಂಟಾನ ಅಂತ ನಾನು ನಿಮಗೆ ಏನ್ ಹೌದಿಲ್ರಿ? ಅವನಿಗೆ ಎಲ್ಲೋ ಎಲ್ಲಿಗೆ ಹೊಂಟಾನ್ರಿ? ಹಾ, ಸಹ ಗೃಹಂ ಗಚ್ಚತಿ. ಇವ ನೋಡ್ರಿ ವಾಕ್ಯ ರೀ. ಅವನು ಮತ್ತೆ ವಾಪಸ್ ಮಠಕ್ಕೆ ಬರ್ತಾನ ಅಂತ ಹೇಳ್ಬೇಕ್ರಿ. ಸಹ ಮಠಂ ಆಗಚ್ಚತಿ. ಅವನು ಮಠಕ್ಕೆ ಬರುತ್ತಾನೆ. ಸಹ ಶಾಲಾಂ ಗಚ್ಚತಿ. ಅವನು ಶಾಲೆಗೆ ಹೋಗುತ್ತಾನೆ. ಸಹ ಉಪವಿಶತಿ. ಸಹ ಉಪವಿಶತಿ. ಅಭಿಷೇಕ್ ಉತ್ತಿಷ್ಟದು.
ಕುತ್ರ ಉಪವಿಶತಿ, ಅಧಃ ಉಪವಿಶತಿ.
ಹಾ, ಸಹ ಅಧಃ ಉಪವಿಶತಿ. ಅಧಃ ಇತ್ಯುಕ್ತೆ ಕಿಂ? ಉಪರಿ ಇತ್ಯುಕ್ತೆ ಅಧಃ ಉಪರಿ ಜ್ಞಾತಂ ವಾ? ಅಧಃ ಅಂದ್ರೆ ಏನ್ರಿ? ಉಪರಿ ಅಂದ್ರ ರೀ? ಹಾ. ಇದಾನಿ ಅಭಿಷೇಕ್, ಭವತಃ ನಾಮ ಕಿಂ? ಮಮ ನಾಮ ಅಭಿಷೇಕ.
ಉಚ್ಚ ಹೇಳ್ರಿ. ಎಲ್ಲ ಉತ್ತರ ಕೊಡ್ತಿರಲ್ಲ, ಅಲ್ಲೆಲ್ಲ ಕೂತಿರ್ತಾರೆ, ಎಲ್ಲ ಕೇಳಿಸೋದು. ಎಲ್ಲರೂ ಜೋರಾಗಿ ಹೇಳ್ಬೇಕಾ ನೀವೆಲ್ಲರೂ? ಆಚೆ ಕಡೆ ಎಲ್ಲ ಕೇಳಿಸೋದ? ಎಲ್ಲ ವಿದ್ಯಾರ್ಥಿಗಳಿದ್ದಿರಲೇ ಕೇಳ್ರಿ.
ಮಮ ನಾಮ ಅಭಿಷೇಕ. ಹಾ, ಅತ್ರ ಆಗಚ್ಚತು. ಅತ್ರ ಇತ್ಯುಕ್ತೆ ಕಿಂ? ತತ್ರ, ಅತ್ರ, ತತ್ರ. ನಾ ಏನಂತ ಹೇಳಿದ್ರಿ ಅವನಿಗೆ ರೀ? ಹಾ, ಇಲ್ಲಿ
ಸಂಸ್ಕೃತ ಸಂಸ್ಕೃತ ಅತಿ ಸರಳ. ಅತ್ರ ಆಗಚ್ಚತು, ಹತ್ತಿರ ಆಗಚ್ಚತು, ಸಮೀಪ ಸಮೀಪ ಭಾಷೆ.
ನೋಡ್ರಿ ಅಪ್ಪ ಅವ್ರು ಹೇಳತ್ತಾರ್ರಿ ಈಗ.
ಹತ್ತಿರ ಹತ್ತಿರ ಬರಬೇಕು. ಹ್ಮ್.
ಅತ್ರ ಅಂದ್ರೆ ಏನ್ರಿ? ತತ್ರ. ಅವನಿಗೆ ನಾ ಏನ್ರಿ? ಅತ್ರ ಆಗಚ್ಚತು ಅಂತ ಏನ್ರಿ? ಆಗಚ್ಚತು ಅಂದ್ರೆ ಏನ್ರಿ? ಹಾ, ಗಚ್ಚತು ಅಂದ್ರೆ ಏನ್ರಿ? ನಾಳೆಯಿಂದ ನೀವು ಬರುವ ಹೊತ್ನಾಗ್ರಿ ಏನಂತ ಹೇಳ್ಬೇಕ್ರಿ? ಅಹಂ ಮಠಂ ಗಚ್ಛಾಮಿ ಅಂತ ಹೇಳ್ಬೇಕ್ರಿ. ಇನ್ನೊಬ್ರಿಗೆ ಹೇಳ್ಬೇಕಾದ್ರ ತಿ ಹಚ್ಬೇಕು, ನಮಗ್ ನಾವ್ ಹೇಳ್ಕೋಬೇಕಾಗಿತ್ತಂದ್ರ ಮೀ ಹಚ್ಬೇಕ್ರಿ. ಅಹ ಸಹ ಗಚ್ಚತಿ, ಸಹ ಲಿಖತಿ, ಸಹ ಪಠತಿ ಅಂತ ಹೇಳ್ಬೇಕ್ರಿ. ನಾನು ಬರ್ತುನು, ನಾನು ಊಟ ಮಾಡ್ತುನು, ನಾನು ಹೋಗ್ತುನು ನಾಕ್ರಿ ಅಹಂ ಪಠಾಮಿ, ಅಹಂ ಖಾದಾಮಿ, ಅಹಂ ಲಿಖಾಮಿ ಅಂತ ಹೇಳ್ಬೇಕ್ರಿ. ಮೀ ಮೀ ಹಚ್ಚೋದಿತ್ತಂದ್ರ ನಿಮ್ಮ ನಮಗ್ರಿ, ಅವ್ನ್ ಹೇಳ್ಬೇಕಾಗಿದ್ರ ತಿ ಹಚ್ಬೇಕ್ರಿ. ಜ್ಞಾತಂ ವಾ ಸರ್ವೇ? ತಿಳಿದ್ರಿ? ಸಹ ಉಪವಿಶತಿ, ಸಹ ಉತ್ತಿಷ್ಠತಿ. ಈಗ ಸಹ ಏಷ ತಿಳಿಯತ್ ನಿಮಗ. ಇನ್ನ ಆ ಕಡೆ ಬಳಗ್ರಿ, ನಮ್ಮ ಬಳಗ ಭಾಗ್ಯಶ್ರೀ ಉತ್ತಿಷ್ಠತು. ಹುಡುಗರಿಗೆ ಪುಲ್ಲಿಂಗ ಶಬ್ದ ಇದ್ದಾಗ್ರಿ ಸಹ ಹಚ್ತೀವ್ರಿ. ಸ್ತ್ರೀಲಿಂಗಕ್ಕೆ ಏನ್ ಹೇಳ್ಬೇಕ್ರಿ? ಸಾ. ಸಾ ಅಂದ್ರೆ ಏನ್ರಿ? ಸಾ ಅಂದ್ರೆ ಏನ್ರಿ? ಏಷ ಅಂದ್ರ ಕಾ, ಯಾರು, ಯಾವಳು ಅಂದ್ರೆ ಬರ್ತೈತಿ. ಸಾ ಆಗಚ್ಚತಿ, ಸಾ ಮಠಂ ಆಗಚ್ಚತಿ, ಸಾ ಗೃಹಂ ಗಚ್ಚತಿ, ಸಾ ಅಧಃ ಉಪವಿಶತಿ, ಸಾ ಉತ್ತಿಷ್ಠತಿ, ಸಾ ಸರ್ವೇ ಪಶ್ಯಂತಿ. ಅವಳು ಆಕಿ ಏನ್ ಮಾಡತಾಳ ನೋಡ್ರಿ ಅಲ್ರಿ, ನೋಡಾಕ ಹೌದಿಲ್ರಿ? ಹಾ, ಸಾ ಪಠತಿ, ಸಾ ಕಿಂ ಕರೋತಿ? ಅವಳು ಓದುತ್ತಿದ್ದಾಳೆ. ಸಾ ನಮಸ್ಕಾರಂ ಕರೋತಿ. ಸಾ ಗೃಹಂ ಗಚ್ಚತಿ, ಪಾಕಂ ಕರೋತಿ. ಪಾಕ ಅಂದ್ರೆ ಏನ್ರಿ? ಅಡುಗೆ ಮಾಡೋದಕ್ರಿ ಪಾಕಂ ಅಂತ ಹೇಳ್ತೀವಿ. ಅಹಮಪಿ ಗಚ್ಛಾಮಿ ಪಾಕಂ ಕರೋಮಿ. ನಾ ಏನ್ ಹಿಂಗ್ ತಿಳಿತ್ರಿ? ನಾನು ಮನೆಗೆ ಹೋಗ್ತೀನಿ, ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಿ. ಸಮಯ ಅಸ್ತು. ಉಪವಿಶತು ಭಗಿನಿ. ಸರ್ವೇ ಇತೋಪಿ ಕಾನಿಚನ ಕ್ರಿಯಾಪದಾನಿ ವದಾಮಿ ವಾ? ಉಪವಿಶತಿ ಇತ್ಯುಕ್ತೆ उत्तिष्ठतु, गच्छति, लिखति। इदानीं ಪ್ರಕ್ಷಾಳಯತಿ ಗೊತ್ತದಲ್ಲ ನಿಮಗೆಲ್ಲಾರಿ? ಪ್ರಕ್ಷಾಳಯತಿ ಅಂದ್ರೆ ಏನ್ರಿ? ಹಸತಿ, ರೋದಿತಿ, ಅಳುತ್ತಾನೆ. ನಯತಿ, ನಯತಿ ಇತ್ಯುಕ್ತೆ ಕಿಂ? ಪ್ರಕ್ಷಾಳಯತಿ, ಸ್ಥಾಪಯತಿ, ಸ್ಥಾಪಯತಿ. ज्ञातं वा सर्वे? अस्तु। क्रियापदानि आगच्छन्ति चेत् किञ्चित् किञ्चित् गृहं गत्वा वाक्यं कृत्वा आगच्छन्तु श्वः। आगच्छन्ति वा श्वः? वाक्यं कृत्वा आगच्छन्ति वा? अस्तु, सर्वे आगत्य वाक्यं वदन्तु अत्र आगत्य। मम सेवां गुरुवरस्य पादारविन्दौ समर्पयित्वा अद्यतन मम सेवां समापयामि। ॐ तत्सत्। राजाधिराज सद्गुरुनाथ सिद्धलिंगेश्वर महाराज की जय। राजाधिराज सद्गुरुनाथ दुंडेश्वर महाराज की जय। सब साधु संत महाराज की जय। श्री गुरुदेव दत्त दत्त।